ಸೊ ನಮ್ಮ ದಾವಣಗೆರೆ ಫೇಮಸ್ ರಾಮ್ ಅಂಡ್ ಕೋ ಹೋಳಿ, ದಾವಣಗೆರೆಯ ಫೇಮಸ್ ರಾಮ್ ಅಂಡ್ ಕೋ ಹೋಳಿ ಹಬ್ಬದ ದಿನ. ಸೊ ಕಾಮದಹನ ನಡೀತಾ ಇದೆ. ಸೊ ಪ್ರೆಸೆಂಟ್ ಇವಾಗ 7:30. ಸೊ 7:30. ಸೊ ಬನ್ನಿ, ಇವಾಗ ನಿಮಗೆ ವಿಡಿಯೋದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಕಾಮದಹನ ಯಾವ ಥರ ಆಗುತ್ತೆ ಏನೋ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ಸೊ ಹಾಗೆ ದಾವಣಗೆರೆ ಅಂದ್ರೆ ಹೋಳಿಗೆ ಫೇಮಸ್ ನಮ್ಮ ರಾಮ್ ಅಂಡ್ ಕೋ ಸರ್ಕಲ್.
ನಿನ್ನ ಹೆಸರು ಹೇಳು. ಅಖಿಲೇಶ್.
ಎಲ್ಲರ ಮೇನ್ ಕಾಯ್ತಿದೆ DJಗೆ. ಒಂದು ಖುಷಿ ಏನಂದರೆ ಎಲ್ಲರೂ ಸಿಗ್ತಾರೆ ಫ್ರೆಂಡ್ಸು. ಸೊ ಖುಷಿ ಆಯಿತು. ಸೊ ಎಲ್ಲ ಸಬ್ಸ್ಕ್ರೈಬರ್ ಫ್ರೆಂಡ್ಸೇ, ಸಾರಿ, ಎಲ್ಲ ಖುಷಿ. ಎಲ್ಲೋಗಿದ್ದು?
ತೆಗಿಯೋಣ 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 ತೆಗಿಯೋಣ. ಅಲ್ಲ.
ಯಶ್ ಅಂತೇಳಿ ವಿಡಿಯೋ ಮಾಡ್ಬೋದಾ? ಯಶ್ ಅಂತ ಎಷ್ಟನೇ ಕ್ಲಾಸು? ತರ್ಡ್. ಚೆನ್ನಾಗಿ ಓದ್ಬೇಕಾ? ವಿಡಿಯೋನ ಟೈಮ್ ಪಾಸಿಗೆ ನೋಡ್ಬೇಕಷ್ಟೇ. ಫಸ್ಟ್ ಎಜುಕೇಷನ್. ಹಾಂ, ಎಜುಕೇಷನ್ನಾಗೆ ಭಾಳ ಅಂದರೆ ಸ್ಟ್ರೆಸ್ ಆಗಿರ್ತೀರಲ್ಲ, ಅವಾಗ ಜಸ್ಟ್ ಫಾರ್ ಎಂಜಾಯ್ಮೆಂಟು, ಎಂಜಾಯ್ಮೆಂಟಿಗೆ ಇದನ್ನು ತಗೋಬೇಕಷ್ಟೇ. ಓಕೆನಾ? ಓ ಹೌದ್ರಾ? ನಾಳೆ ಇಲ್ಲೇ ಇರ್ತೀನಿ ಬರಪ್ಪ, ಬೆಳಗ್ಗೆ ನಾನು ಇಲ್ಲೇ ಇರ್ತೀನಿ, 10 ಗಂಟೆಯಿಂದ ಇಲ್ಲೇ ಇರ್ತೀನಿ. ಓಕೆನಾ? ಖುಷಿ ಆಯ್ತು, ಬಾಯ್.
ಏನ್ ಸರ್, ಇವಾಗ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಫುಲ್ ವೈರಲ್.